ನಮಸ್ಕಾರ ವೀಕ್ಷಕರೇ, ನಮ್ಮ ಶೋಧ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. 47 ವರ್ಷಗಳ ಹಿಂದೆ ಕನ್ನಡ ಚಲನಚಿತ್ರದಲ್ಲಿ ಅದ್ಭುತವಾಗಿ ಮಿಂಚಿ ಮರೆಯಾದ ನಟಿ ಮಿನುಗುತಾರೆ ಕಲ್ಪನಾ. ಅವರು 78 ಸಿನಿಮಾಗಳಲ್ಲಿ ನಟಿಸಿದರು. ಆದರೆ ಅವರ ಅಭಿನಯ ಹೇಗಿತ್ತು ಅಂದರೆ ನಾವು ಯಾರಿಗೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿ ಅಭಿನಯಿಸ್ತಾ ಇದ್ರು. ಎಲ್ಲ ಚಿತ್ರರಸಿಕರನ್ನ ಮನಸ್ಸೆಳೆದಿದ್ರು. ಆದರೆ ಅವರ ಲೈಫಲ್ಲೂ ಒಂದು ದುರಂತ್ಯ ಅಂತ್ಯ ಇದೆ ಅಂತ ನಾವ್ಯಾರೂ ಅಂದ್ಕೊಂಡಿರಲಿಲ್ಲ. ಅವ್ರು ನೋಡೋಕ್ಕೆ ಅಷ್ಟು ಚೆನ್ನಾಗಿದ್ರು, ಅವರ ಅಭಿನಯ ಚೆನ್ನಾಗಿತ್ತು ಅಂತ ಮಾತ್ರ ನೋಡ್ತೀವಿ. ಆದರೆ ಅವರ ಲೈಫಲ್ಲೂ ಒಂದು ದುರಂತ ಅಂತ್ಯ ಇದೆ. ಅದನ್ನು ನಾವು ಶೋಧ ಚಾನಲ್ ಮುಖಾಂತರ ಶೋಧಿಸಿ ತಂದಿದ್ದೇವೆ. ಬನ್ನಿ, ಅವರ ಲೈಫಲ್ಲಿ ಏನು ನಡೀತು ಅಂತ ನೋಡ್ಕೊಂಡು ಬರೋಣ.
ಶೋಧ ಚಾನೆಲ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಇವತ್ತು ಯಾವ ವಿಚಾರವನ್ನು ನಾವು ಶೋಧಿಸುತ್ತಾ ಇದ್ದೇವೆ ಅಂತ ನೋಡುವುದಾದರೆ ಕಲ್ಪನಾ.
ಬೆಳ್ಳಿ ಮೋಡದ ಅಂಚಿನಿಂದ ಮೂಡಿ ಬಂದ ಆಶಾ ಕಿರಣ.
ಹೌದು, ಬೆಳ್ಳಿ ಮೋಡದ ಅಂಚಿನಿಂದ ಜಾರಿ ಬಿದ್ದ ಮಿನುಗುತಾರೆ ಕಲ್ಪನಾ. ಕಲ್ಪನರ ಜೀವನದ ಬದುಕು ಶೈಲಿ ಮತ್ತು ಅವರು ನಡೆದು ಬಂದ ಹಾದಿ, ದುರಂತ ಅಂತ್ಯ ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಶೋಧಿಸಿದ್ದೇವೆ. ನಿಮಗಾಗಿ ಇವತ್ತು ನಾವು ಪ್ರಸ್ತುತಪಡಿಸುತ್ತಿದ್ದೇವೆ. ಅದಕ್ಕಿಂತ ಮೊದಲು ನಮ್ಮ ಶೋಧ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟಚ್ ಮಾಡಿ. ನಾವು ನೀಡುವಂತಹ ಪ್ರತಿ ಮಾಹಿತಿಗಳು ನಿಮಗೆ ಲಭ್ಯವಾಗುತ್ತೆ. ಮಿನುಗುತಾರೆ ಕಲ್ಪನಾ 1979ರಲ್ಲಿ ತೀರಿಕೊಂಡು. ಕಲ್ಪನಾರ ಮೊದಲ ಹೆಸರು ಶರತ್ಲತಾ. ಚಿತ್ರರಂಗಕ್ಕಾಗಿ ಬದಲಾಯಿಸಿಕೊಂಡ ಹೆಸರು ಕಲ್ಪನಾ. ಕಾಲೇಜು ದಿನಗಳಲ್ಲಿ ಆಯ್ಕೆ ಮಾಡಿಕೊಂಡ ಸಬ್ಜೆಕ್ಟ್ ಇತಿಹಾಸ. ಆದರೆ ಕಲ್ಪನಾ ಕನ್ನಡ ಚಿತ್ರರಂಗದ ದುರಂತ ಇತಿಹಾಸ ಆಗುತ್ತಾರೆ ಎಂಬ ಕಲ್ಪನೆಯೇ ಇರಲಿಲ್ಲ. ಬಾಲ್ಯದ ದಿನಗಳಲ್ಲಿ ನೃತ್ಯದಲ್ಲಿ ಅಪಾರವಾದ ಆಸಕ್ತಿಯನ್ನು ಹೊಂದಿದ್ದರು. ಕಲ್ಪನಾರು ಮೊಟ್ಟ ಮೊದಲ ಸಿನಿಮಾ ನೋಡಿದ್ದು ಬಿ ಸರೋಜಾದೇವಿಯವರು ಅಭಿನಯಿಸಿದ ಕಿತ್ತೂರು ಚೆನ್ನಮ್ಮ ಸಿನಿಮಾ. ಅದನ್ನು ನೋಡಿ ತಾನೂ ಸಹ ಅವರಂತೆ ದೊಡ್ಡ ಕಲಾವಿದೆಯಾಗಬೇಕೆಂದು ಕನಸು ಕಂಡರು. ಆದರೆ ರಂಗಭೂಮಿಯಲ್ಲಿದ್ದ ಕಲ್ಪನಾರಿಗೆ ದಿನಕ್ಕೆ 10 ರೂಪಾಯಿ ಸಂಬಳ ಅಷ್ಟೇ. ದುಡ್ಡು ಕಾಸಿನ ವಿಚಾರದಲ್ಲಿ ತುಂಬ ವಿರಳ. ಊಟ ತಿಂಡಿ ಬಿಟ್ಟರೆ ಇನ್ನೇನೂ ಸಿಗ್ತಿರಲಿಲ್ಲ. ರಂಗಭೂಮಿಯಿಂದ ಚಿತ್ರರಂಗಕ್ಕೆ ಪ್ರವೇಶ ಪಡೆಯಲು ಹೆಚ್ಚು ಸಮಯವೇನೂ ಅಗತ್ಯವಿರಲಿಲ್ಲ. ಸಾಕು ಮಗಳು ಚಿತ್ರದಲ್ಲಿ ನಾಯಕಿಯಾಗಿ ಕಲ್ಪನಾ ಆಯ್ಕೆಯಾಗಿದ್ದು ಅವರ ಅದೃಷ್ಟವೆಂದರೆ ತಪ್ಪಾಗಲಾರದು. ನಂತರ ಒಂದರ ಹಿಂದೆ ಒಂದರಂತೆ ಕನ್ನಡದಲ್ಲಿ ಸಾಲು ಸಾಲು ಚಿತ್ರಗಳಲ್ಲಿ ಅಭಿನಯಿಸುತ್ತಾ ಬಂದರು. ಪರಭಾಷೆಯಲ್ಲೂ ಅನೇಕ ಸಿನಿಮಾಗಳನ್ನು ಮಾಡಿದ್ದರು. ಆಗಿನ ಕಾಲದಲ್ಲಿ ಒಂದು ದಿನಕ್ಕೆ 3 ಶಿಫ್ಟ್ಗಳಲ್ಲಿ ಕೆಲಸ ಮಾಡುತ್ತಿದ್ದ ಏಕೈಕ ಕನ್ನಡದ ನಟಿ ಅಂದರೆ ಅದು ಕಲ್ಪನಾ. ಆಗ ಪುಟ್ಟಣ್ಣ ಕಣಗಾಲ್ ಸ್ವತಂತ್ರ ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದರು. ಕಲ್ಪನಾ ಸಾಕು ಮಗಳು ಚಿತ್ರದ ಚಿತ್ರೀಕರಣದ ಸಮಯದಲ್ಲಿ ಪಂತುಲು ಅವರಿಂದ ತುಂಬ ತುಂಬನೇ ಅವಮಾನಿತರಾಗುತ್ತಾರೆ ಕಲ್ಪನಾ. ಆಗ ಪುಟ್ಟಣ್ಣ ಕಣಗಾಲ್ ಸಹಾಯಕ ನಿರ್ದೇಶಕರಾಗಿರುತ್ತಾರೆ. ಪುಟ್ಟಣ್ಣ ಕಣಗಾಲ್ ಕಲ್ಪನಾರನ್ನು ಕರೆದು, ಎಂದಾದರೂ ಒಂದು ದಿನ ನಿನ್ನನ್ನು ದೊಡ್ಡ ಸ್ಟಾರ್ ಮಾಡುತ್ತೇನೆ ಎಂದು ಪ್ರಾಮಿಸ್ ಮಾಡುತ್ತಾರೆ. ಕೊಟ್ಟ ಮಾತಿನಂತೆ ಪುಟ್ಟಣ್ಣ ಕಣಗಾಲ್ ಸ್ವತಂತ್ರ ನಿರ್ದೇಶಕರಾದಾಗ ಕಲ್ಪನಾರವರನ್ನು ಬೆಳ್ಳಿ ಮೋಡ ಚಿತ್ರಕ್ಕೆ ನಾಯಕಿಯಾಗಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಲ್ಲಿಂದ ಶುರುವಾದ ಪುಟ್ಟಣ್ಣ ಮತ್ತು ಕಲ್ಪನಾರ ಕಾಂಬಿನೇಷನ್ ನಿರಂತರವಾಗಿ 4 ವರ್ಷಗಳ ಕಾಲ ಸಾಗುತ್ತದೆ. ಆ ಅವಧಿಯಲ್ಲಿ ಅನೇಕ ವೈವಿಧ್ಯಮಯವಾದ ಪಾತ್ರಗಳಲ್ಲಿ ನಟಿಸುತ್ತಾರೆ.
ನಿಮ್ ಜೊತೆ ನಾನು ಬಾಳೋಕೆ ನನ್ಗೊಂದೇ ಒಂದು ಅವಕಾಶ ನೀವು ಕೊಡಬೇಕಾಗಿತ್ತು.
ಶರಪಂಜರ ಸಿನಿಮಾ ಯಾರಿಗೆ ತಾನೇ ಮರೆಯಲು ಸಾಧ್ಯ? ಇಂತಹ ಅನೇಕ ಸಿನಿಮಾಗಳಲ್ಲಿ ಮಾಡುತ್ತಾ ಕರ್ನಾಟಕದಾದ್ಯಂತ ಮನೆ ಮಾತಾಗಿ ಅಭಿಮಾನಿಗಳಿಂದ ಮಿನುಗುತಾರೆ ಎಂಬ ಸಾರ್ಥಕ ಬಿರುದನ್ನು ಪಡೆಯುತ್ತಾರೆ ಕಲ್ಪನಾ. ಮಧ್ಯಮ ವರ್ಗದ ಚಿತ್ರಾಸಕ್ತರನ್ನು, ಮಹಿಳೆಯರನ್ನು ದೊಡ್ಡ ಮಟ್ಟದಲ್ಲಿ ಆಕರ್ಷಿಸಿದ ಮೊಟ್ಟ ಮೊದಲ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್. ಇದಕ್ಕೆ ಪೂರಕವಾಗಿ ಕಾದಂಬರಿ ಆಧಾರಿತ ಚಿತ್ರಗಳ ಪಾತ್ರಕ್ಕೆ ಜೀವ ತುಂಬಿ ನಟಿಸಿದ ಖ್ಯಾತಿ ಕಲ್ಪನಾಗೆ ಸಲ್ಲಬೇಕು. ಬೆಳ್ಳಿ ಮೋಡ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಅನುಭವವನ್ನೇ ಉಂಟು ಮಾಡಿತು. ಪ್ರತಿ ಪಾತ್ರವನ್ನು ತಮ್ಮದೇ ಆದ ಶೈಲಿಯಲ್ಲಿ ಅರ್ಥ ಮಾಡಿಕೊಂಡು ವಿಭಿನ್ನವಾಗಿ ಅಭಿನಯಿಸುತ್ತಿದ್ದರು ಕಲ್ಪನಾ. ಆದರೆ ಸಿನಿಮಾ ರಂಗದಲ್ಲಿ 78 ಸಿನಿಮಾ ಮಾಡಿದ್ದರೂ ಅವರ ಖ್ಯಾತಿ ದೀರ್ಘವಾಗಿ ಉಳಿಯಲೇ ಇಲ್ಲ. ಇದಕ್ಕೆ ಪರೋಕ್ಷವಾಗಿ ಕಲ್ಪನರೇ ಕಾರಣರಾಗುತ್ತಾರೆ. ಮುಂದೆ ಅವರ ದುರಂತ ಅಂತ್ಯ ಹೇಗಾಯಿತು ಮತ್ತು ಏಕಾಯಿತು? ಪುಟ್ಟಣ್ಣ ಕಣಗಾಲ್ ತಂಡದಿಂದ ಹೊರಬಂದ ಕಲ್ಪನಾಗೆ ನಟಿಸಲು ಚಿತ್ರಗಳು ಸಿಕ್ಕರೂ ತೂಕವಾದ ಪಾತ್ರಗಳು ಸಿಗಲಿಲ್ಲ. ಬರಬರುತ್ತಾ ಚಿತ್ರಗಳು ಕಡಿಮೆಯಾಗುತ್ತಾ ಬಂದ ಹಾಗೆ ತಮ್ಮ ಹಣಕಾಸಿನ ಹೊರೆಯನ್ನು ಕಡಿಮೆ ಮಾಡಲು ಮತ್ತೆ ರಂಗಭೂಮಿಯತ್ತ ಮುಖ ಮಾಡಿದರು. ಉತ್ತರ ಕರ್ನಾಟಕದ ಪ್ರಸಿದ್ಧ ನಾಟಕಕಾರ ಗುಡುಗೇರಿ ಬಸವರಾಜರವರ ತಂಡ ಸೇರಿದ ಕಲ್ಪನಾ ನಾಟಕಗಳಲ್ಲಿ ಅಭಿನಯಿಸತೊಡಗಿದರು. ಇಸುಬು ಅಥವಾ ಉರುಪು ಚರ್ಮರೋಗ ಸಮಸ್ಯೆಯಿಂದ ಬಳಲುತ್ತಿದ್ದ ಕಲ್ಪನಾ ಮಾನಸಿಕವಾಗಿ ತುಂಬ ಕುಗ್ಗಿ ಹೋಗಿದ್ದರು. ಖಿನ್ನತೆಯಿಂದ ನಿದ್ದೆ ಬಾರದಿದ್ದಾಗ ದಿನಾಗ್ಲೂ ನಿದ್ರೆ ಮಾತ್ರೆಯನ್ನು ಬಳಸುತ್ತಿದ್ದರು. ಸಂಕೇಶ್ವರದಲ್ಲಿ ಕುಮಾರರಾಮ ನಾಟಕವಾಡುವಾಗ ಗುಡಿಗೇರಿ ಬಸವರಾಜ್ ಕುಮಾರರಾಮ ಪಾತ್ರ ಮಾಡುತ್ತಿದ್ದರು. ಕಲ್ಪನಾ ಮಲತಾಯಿ ಪಾತ್ರ ಮಾಡುತ್ತಿದ್ದರು. ನಾಟಕದಲ್ಲಿ ಕುಮಾರರಾಮ ಹಸಿವಾಗಿದೆ ಎಂದಾಗ ಕಲ್ಪನಾ ರೊಟ್ಟಿ ತಿನ್ನು ಎಂದು ಹೇಳುವ ಬದಲು ಹುಲ್ಲು ತಿನ್ನು ಎಂದು ಹೇಳಿದಾಗ ಜನರು ಬಿದ್ದು ಬಿದ್ದು ನಗುತ್ತಾರೆ. ಇದರಿಂದ ಅವಮಾನಿತರಾದ ಬಸವರಾಜ್ ನಾಟಕವನ್ನು ಅರ್ಧಕ್ಕೆ ನಿಲ್ಲಿಸಿ ಪರದೆ ಹಿಂದೆ ಹೋಗಿ ಕಲ್ಪನಾಗೆ ಕೆನ್ನೆಗೆ ಹೊಡೆಯುತ್ತಾರೆ. ಅವಮಾನಿತಳಾದ ಕಲ್ಪನಾ ನೇರವಾಗಿ ಗೋಟೂರು ಪ್ರವಾಸೋದ್ಯಮಕ್ಕೆ ಹೋಗಿ ತಮ್ಮ ಕೈಯಲ್ಲಿದ್ದ ವಜ್ರದ ಉಂಗುರವನ್ನು ಪುಡಿ ಮಾಡಿ ಅದನ್ನು ಹಾಲಿನಲ್ಲಿ ಬೆರೆಸಿ ಕುಡಿದು. ಶೋಧ ಚಾನೆಲ್ನ ಒಂದು ಪುಟ್ಟ ಶೋಧನೆಯ ಮಾಹಿತಿ. ನಮ್ಮ ಶೋಧ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂಥದ್ದೇ ಅನೇಕ ವಿಡಿಯೋಗಳನ್ನು ನಾವು ಶೋಧಿಸಿ ತರುತ್ತೇವೆ. ಶೋಧ ಸದಾ ನಿಮ್ಮೊಂದಿಗೆ.
ನೋಡಿದ್ರಲ್ಲ ವೀಕ್ಷಕರೇ, ಮಿನುಗುತಾರೆ ಕಲ್ಪನಾ ಅವರು ಅವ್ರ ಜೀವನದ ಅಂತ್ಯನ ಹೇಗೆ ಮಾಡಿಕೊಂಡ್ರು ಅಂತ. ಅವರು ಲೈಫಲ್ಲಿ ವಿಧಿ ತುಂಬ ಆಟ ಆಡಿ ಅವ್ರನ್ನ ಜೀವನನ ಅಂತ್ಯ ಮಾಡಿದೆ, ಮಾಡ್ಕೋಬಾರ್ದಾಗಿತ್ತು.
ಆದರೆ ಅವರು ಫೇಸ್ ಮಾಡೋಕ್ಕಾಗ್ದೇ ಆಡ್ಕೊಂಡಿದ್ದಾರೆ. ನಾನು ನಮ್ಮ ಶೋಧ ಚಾನಲ್ ಮುಖಾಂತರ ಒಂದು ಸಣ್ಣ ಪ್ರಯತ್ನ ಮಾಡಿ ನಿಮಗೆ ವಿಷಯ ತಿಳಿಸ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ. ಧನ್ಯವಾದಗಳು.